ಇನ್ಮುಂದೆ ಬ್ರಿಗೇಡ್ ಚಟುವಟಿಕೆ ನಡೆಸದಂತೆ Eshwarappa ಸೂಚನೆ ನೀಡಲಾಗಿದೆ. ವರಿಷ್ಠರ ಸೂಚನೆ ಮೇರೆಗೆ ಮುರಳೀಧರ್ ರಾವ್ ಈ ರೀತಿಯಾದ ತಾಕೀತನ್ನ ಮಾಡಿದ್ದಾರೆ. ಇನ್ನು ಮುರಳೀಧರ್ ರಾವ್ ಭೇಟಿ ನಂತರ ಲಿಂಬಾವಳಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಲಿಂಬಾವಳಿ ಹೇಳಿಕೆಯನ್ನ ನೀಡಿದ್ದು, ಮಾಧ್ಯಮಗಳ ಮುಂದೆ ಮಾತನಾಡಬಾರದು ಅನ್ನೋ ನಿರ್ಬಂಧವನ್ನ ಕೂಡ ಹೇರಲಾಗಿದೆ. ಪಕ್ಷದ ಆಂತರಿಕ ವಿಚಾರ ಮಾಧ್ಯಮದ ಎದುರು ಚರ್ಚಿಸಬಾರದು, ಪಕ್ಷದ ವೇದಿಕೆಯಲ್ಲಿಯೇ ಚರ್ಚೆ ನಡೆಸಬೇಕು ಅಂತ ಹೇಳಿ ವರಿಷ್ಠರು ನಿರ್ದೇಶನ ನೀಡಿದ್ದಾರೆ. ಅಲ್ಲದೆ ಪಕ್ಷದಲ್ಲಿ ನಡೆಯುತ್ತಿರುವ ಗೊಂದಲದ ಬಗ್ಗೆ ಕ್ಷಮೆ ಕೋರುವೆ ಅಂತ ಹೇಳಿ ಕೂಡ ಹೇಳ್ಕೊಂಡಿರೋದು. ರಾಜ್ಯದ ಜನರಲ್ಲಿ ಕ್ಷಮೆಯನ್ನ ಅರವಿಂದ ಲಿಂಬಾವಳಿ ಯಾಚಿಸಿದ್ದಾರೆ. ಇನ್ನು ಕೆಎಸ್ Eshwarappa, ಆರ್ ಅಶೋಕ್, ಅರವಿಂದ್ ಲಿಂಬಾವಳಿ ಸೇರಿದಂತೆ ಎಲ್ಲರೂ ಪಕ್ಷದ ಆದೇಶವನ್ನ ಪಾಲಿಸಲೇಬೇಕಾಗುತ್ತೆ. ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಲಿಂಬಾವಳಿ ಈ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಲಿಂಬಾವಳಿ BJP ಒಳಗೆ ನಡೀತಾ ಇರುವ ಆಂತರಿಕ ಕಲಹದ ಕುರಿತಾಗಿ ವರಿಷ್ಠರು ನೀಡಿರುವ ಕೆಲ ಸೂಚನೆಗಳನ್ನ ಇವತ್ತು ಮಾಧ್ಯಮದ ಮುಂದೆ ತೆರೆದಿಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇನ್ಮುಂದೆ Eshwarappa ನವರು ಅಥವಾ ಯಾರೇ BJP ಗೆ ಸಂಬಂಧಪಟ್ಟ ನಾಯಕರು ಬ್ರಿಗೇಡ್ ಚಟುವಟಿಕೆ ನಡೆಸಬಾರ್ದು ಅನ್ನೋ ಸೂಚನೆ ಜೊತೆಗೆ ಮಾಧ್ಯಮಗಳ ಮುಂದೆ ಯಾವುದೇ ರೀತಿಯ ಅಸಮಾಧಾನವನ್ನ ಕೂಡ ಚರ್ಚೆ ನಡೆಸಬಾರ್ದು, ಪಕ್ಷದ ವೇದಿಕೆಯಲ್ಲಿಯೇ ಎಲ್ಲವೂ ಕೂಡ ಚರ್ಚೆ ನಡೆಸಬೇಕು ಅನ್ನೋ ಒಂದು ಕ್ಲಿಯರ್ ಕಟ್ ಸಂದೇಶವನ್ನ ವರಿಷ್ಠರು ನೀಡಿದ್ದಾರೆ ಅನ್ನೋ ಹೇಳಿಕೆಯನ್ನ ಅರವಿಂದ್ ಲಿಂಬಾವಳಿ ಹೇಳಿದ್ದಾರೆ. ಇನ್ನು ಪಕ್ಷದಲ್ಲಿ ನಡೀತಿರುವ ಗೊಂದಲದ ಬಗ್ಗೆ ಕ್ಷಮೆ ಕೋರುವುದಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಕೆಎಸ್ Eshwarappa ಆಗಿರಬಹುದು, ಆರ್ ಅಶೋಕ್ ಆಗಿರಬಹುದು, ಅರವಿಂದ್ ಲಿಂಬಾವಳಿ ಆಗಿರಬಹುದು, ಯಾರೇ ಇದ್ರೂ ಕೂಡ ಎಲ್ಲರೂ ಪಕ್ಷದ ಆದೇಶವನ್ನ ಪಾಲಿಸಲೇಬೇಕಾಗುತ್ತೆ, ಪಕ್ಷದ ತೀರ್ಮಾನಕ್ಕೆ ಎಲ್ಲ ನಾಯಕರು ಬದ್ಧರಾಗಿರ್ಬೇಕಾಗತ್ತೆ ಅನ್ನೋದನ್ನ ಕೂಡ ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಲಿಂಬಾವಳಿ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ರು. ಕಳೆದ ಕೆಲ ದಿನಗಳಿಂದ ಇನ್ನು ಬಿಎಸ್ವೈ ಬಣ ಹಾಗೆ Eshwarappa ಬಣದ ನಡುವೆ ತಾರಕಕ್ಕೆ ಏರ್ತಾ ಇರುವ ಅಸಮಾಧಾನ ಹಾಗೆ ಅತೃಪ್ತಿ ಹಾಗೆ ಪರಸ್ಪರ ವಾಕ್ಸಮರದ ಕುರಿತಾಗಿ ಕೇಂದ್ರ ನಾಯಕರು ಹಾಗೆ ವರಿಷ್ಠರು ಯಾವ ರೀತಿಯಾದ ಸೂಚನೆಯನ್ನ ನೀಡ್ತಾರೆ ಅನ್ನೋದು ಸದ್ಯದ ಕುತೂಹಲದ ಪ್ರಶ್ನೆಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅರವಿಂದ್ ಲಿಂಬಾವಳಿ ಕೆಲ ಹೇಳಿಕೆಯನ್ನ ನೀಡಿದ್ದಾರೆ. ವರಿಷ್ಠರಿಂದ ಸಂದೇಶ ರವಾನೆಯಾಗಿದೆ, ಬ್ರಿಗೇಡ್ಗೆ ಬ್ರೇಕ್ ಹಾಕಲೇಬೇಕು, ಬಹಿರಂಗವಾಗಿ ಮಾಧ್ಯಮಗಳ ಎದುರಲ್ಲಿ ಪಕ್ಷದ ಒಳಗಿನ ಅಸಮಾಧಾನವನ್ನ ಚರ್ಚೆ ನಡೆಸಕೂಡ್ದು, ಏನೇ ಇದ್ರೂ ಕೂಡ ಅದು ಪಕ್ಷದ ವೇದಿಕೆಯಲ್ಲಿಯೇ ಚರ್ಚೆಗೆ ಬರಬೇಕು ಅನ್ನೋ ಖಡಕ್ ಸಂದೇಶವನ್ನ ನೀಡಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಪಕ್ಷದ ಎಲ್ಲ ನಿಯಮಗಳು ಎಲ್ಲರಿಗೂ ಕೂಡ ಅನ್ವಯ ಆಗುವಂತದ್ದು, ಅದು ಆರ್ ಅಶೋಕೆ ಆಗಿರಬಹುದು, ಅರವಿಂದ್ ಲಿಂಬಾವಳಿ ಆಗಿರಬಹುದು ಅಥವಾ ಖುದ್ದು ಕೆಎಸ್ Eshwarappa ನವರೇ ಆಗಿರಬಹುದು, ಎಲ್ರಿಗೂ ಕೂಡ ಪಕ್ಷದ ವರಿಷ್ಠರು ನೀಡುವ ಸೂಚನೆ ಹಾಗೆ ಪಕ್ಷದ ಕೆಲ ನಿಯಮಗಳೇನಿದೆ ಅದನ್ನ ಪಾಲಿಸಲೇಬೇಕಾದ ಕಡ್ಡಾಯತೆ ಇರುತ್ತೆ, ಹಾಗಾಗಿ ಎಲ್ಲರೂ ಕೂಡ ಅದನ್ನ ಪಾಲಿಸಲೇಬೇಕಾಗತ್ತೆ ಅಂತ ಹೇಳ್ತಾ Eshwarappa ಅವ್ರಿಗೂ ಕೂಡ ಇದು ಅನ್ವಯ ಆಗತ್ತೆ ಅನ್ನೋದನ್ನ ಪರೋಕ್ಷವಾಗಿ ಈ ಸಂದರ್ಭದಲ್ಲಿ ಅರವಿಂದ್ ಲಿಂಬಾವಳಿ ಹೇಳಿದ್ದಾರೆ. ಏನ್ ಮಾತನಾಡಿದ್ರು ಅರವಿಂದ್ ಲಿಂಬಾವಳಿ ಈ ಸಂದರ್ಭದಲ್ಲಿ ನೋಡೋಣ ಬನ್ನಿ.
ಯಾವುದೇ ಬ್ರಿಗೇಡ್ ಅಥವಾ ಆ ಥರದ ಯಾವುದೇ ಸಂಘಟನೆಯನ್ನು ಮಾಡತಕ್ಕದ್ದಲ್ಲ. ಈ ಎರಡು ಸ್ಪಷ್ಟವಾಗಿರ್ತಕ್ಕಂಥ ನಿರ್ದೇಶನವನ್ನು ಕೇಂದ್ರದ ನಾಯಕತ್ವ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯೊಳಗೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ವರ್ತಿಸಬೇಕು ಅನ್ನುವಂಥ ನಿರ್ದೇಶನ ಕೇಂದ್ರದ ನಾಯಕತ್ವದಿಂದ ಬಂದಿದೆ. ಇದನ್ನು ಎಲ್ಲರೂ ಪಾಲಿಸುವಂಥ ಕೆಲಸವನ್ನು ಮಾಡಬೇಕು. ಪಕ್ಷದ ಆಂತರಿಕ ವಿಚಾರಗಳನ್ನು ಹೊರಗಡೆ ಮಾತನಾಡ್ತಕ್ಕದ್ದಲ್ಲ. ಇದು ಕೇಂದ್ರದ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಸೂಚನೆ. ಇದು Eshwarappa ಅವರೋ, ಅರವಿಂದ್ ಲಿಂಬಾವಳಿನೋ ಅಥವಾ ಅಶೋಕ್ ಅವರೋ ಇನ್ಯಾರೋ ಅನ್ನುವಂಥ ಪ್ರಶ್ನೆ ಅಲ್ಲ. ಪಾರ್ಟಿಯ ಒಂದು ಲೈನ್ ಹೇಳಿದ ಮೇಲೆ ಇದು ಎಲ್ಲರಿಗೂ ಅಪ್ಲೈ ಆಗುತ್ತೆ. ಎಷ್ಟೇ ದೊಡ್ಡ ನಾಯಕರಿರಲಿ ಈ ಸಂಗತಿಯನ್ನು ಎಲ್ಲರೂ ಪಾಲಿಸಬೇಕನ್ನೋದೇ ಕೇಂದ್ರದ ನಿರ್ದೇಶನ.